ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ರಾತ್ರಿಯಿಂದ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಫಂಕ್ಷನ್ ಅಂತ ಓಡಾಟ, ಸ್ಟ್ರೆಸ್ ತಗೊಂಡು ನವೀನ್ ಅವ್ರು ಹುಷಾರು ತಪ್ಪಿಟ್ಟಿದ್ದಾರೆ. ಅವ್ರಿಗೆ ಫೀವರೇ ಬಂದ್ಬಿಟ್ಟಿದೆ. ಇವಾಗ ನಾವು ಕ್ಲಿನಿಕ್ಕಿಗೆ ಹೋಗ್ಬೇಕು. ನೋಡಿ ನನ್ನ ಮಗನ, ನೋಡಪ್ಪ, ಜ್ವರ ಇದೆಯಾ ಪಪ್ಪಂಗೆ?
ಐತೆ.
ಜ್ವರ ಇದೆಯಾ?
ಹ್ಞೂ.
ಸೊ ಆರ್ಯನ್ಗೆ ಊಟ ಮಾಡಿಸ್ಬಿಟ್ಟು ಬಂದೆ. ಈಗ ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಇದೇನಿದು?
ದೇವ್ರದ್ದು ಕಪ್ಪು.
ಮಾಮಿದು ಮಗ್ನೆ ಕಪ್ಪು.
ನನಗೂ ಯಾಕೆ ಹಾಕಿಲ್ಲ?
ನಿನಗೂ ಬೇಕಾ?
ಹ್ಞೂ.
ಮಮ್ಮಿ ಹಾಕೊಟ್ಟಿದ್ದು ನಂಗೆ ಹುಷಾರಾಗಲಿ ಅಂತ.
ಡಾಕ್ಟರ್ ಅಲ್ಲಿ ಕ್ಲಿನಿಕಲ್ಲಿ ಬೇರೆ ಕಾಲ್ ರಿಸೀವ್ ಮಾಡ್ತಿಲ್ಲ.
ಚೆನ್ನಾಗಿ.
ಹಾಂ, ನೀವು ಟೋಪಿ ಹಾಕ್ಲಾಗಿಲ್ಲ.
ರಿಸೆಪ್ಷನಿಸ್ಟಿಗೆ ಕಾಲ್ ಮಾಡೋಣ, ಡಾಕ್ಟರ್ ಬಂದಿದ್ದಾರಾ ಇದ್ದಾರಾ ಏನೋ ಅಂತ. ಆಮೇಲೆ ಇನ್ನೊಂದೇನಂತಂದರೆ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಥರ ಆಗ್ಬಿಟ್ಟಿದ್ದಾರೆ ಅವರು. ನಾವು ಅಲ್ಲಿ ಹೋದ್ರೇ ಎಲ್ಲರೂ ಹುಷಾರಾಗೋದು.
ಒಂಚೂರು ತಲೆನೋವು.
ಸೊ ಅಲ್ಲಿಗೆ ಹೋಗ್ಬೇಕು.
ರಮ್ಯಾ, ಇವನು ಏನು ಮಾಡೋಂಗೆ ಗೊತ್ತಾ?
ಹಾಂ.
ವ್ಯಾನ್ ಅಂಕಲ್ಗೆ, ಸರ್ ನಾಳೆ ಬರಲ್ವಾ ಅಂತ ಕೇಳ್ತಾವ್ರೆ ವ್ಯಾನ್ ಅಂಕಲ್ಲು.
ಹಾಂ.
ಯಾಕೆ ಸರ್ ಬರ್ತಾನೆ ಅಂದೆ.
ಹಾಂ.
ಇಲ್ಲ ಬರಲ್ಲ, ನನಗೆ ಹುಷಾರಿಲ್ಲ, ಮಮ್ಮಿಗೆ ಡ್ಯಾಡಿಗೆ ನನಗೆ ಮೂರು ಜನಕ್ಕೂ ತಲೆನೋವು, ನಾವು ಬರಲ್ಲ ಅಂತ ಹೇಳೋನು.
ಲೋ ಲೋ ಅಥರ್ವ, ಯಾಕೆ ಬುದ್ಧಿ ಕಲಿತಾ ಇದೀಯ ನೀನು?
ಹಾಂ.
ನಾನು ಬೈದೆ.
ಮಮ್ಮಿ, ನಂಗೆ ಲಾಸ್ಟ್ ಸ್ಕೂಲ್ ಹೋಗಲ್ಲ ನಾನು.
ಹಾಂ. ಯಾಕೆ?
ಯಾಕಂದ್ರೆ ನಂಗೆ ತಲೆನೋವ್ತೈತೆ.
ಮಗ್ನೆ, ಚೆನ್ನಾಗಿ ಓದಿ ನೀನು. ಆಫೀಸರ್ ಆಗಬೇಕು, IPS officer ಆಗಬೇಕು ಅಂತ ಹೇಳ್ತೀಯ ಅಲ್ವಾ? ಅದಾಗಬೇಕು ಅಂತ ಅಂದ್ರೆ ನೀನು ಸುಳ್ಳು ಹೇಳ್ಬಾರ್ದು.
ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು ಮಗನೇ.
ಹಂಗೆ ಚೆನ್ನಾಗಿ ಓದಬೇಕು ನೀನು. ಸ್ಕೂಲ್ಗೆ ಹೋದ್ರೆ ನೀನು ಚೆನ್ನಾಗಿ ಓದ್ತೀಯ, ಆವಾಗ ನೀನು ಇದಾಗೋದು.
ಏನು ಮಧ್ಯಾಹ್ನಕ್ಕೆಲ್ಲ ವಾಪಸ್ ಬರ್ತೀರಾ? ವ್ಯಾನ್ ಅಂಕಲ್
ಒಂದು ಕಾಲದಲ್ಲಿ ಡೌ ಮಾಡ್ತಿದ್ದ ನನ್ನ ಮಗ. ಸ್ಕೂಲ್ ಬೇಡ ಅಥರ್ವ ಅಂದರೆ ಅಳೋದು, ಆ ಥರ ಮಾಡ್ತಿದ್ದ. ಇವಾಗ ಆ್ಯಕ್ಟಿಂಗು.
ಅವನಿಗೂ ಬೇಕಂತೆ ಕಪ್ಪು ಇಲ್ಲ, ಒಂದು ಡಿಚ್ಚಿ ಹೊಡಿತೀನಲ್ಲ ಅಂಟ್ಕೊಳ್ಳಿ ನೀವು.
ನವೀನ್ ಅವ್ರನ್ನ ನೋಡೋಕೆ ಆಗ್ತಿಲ್ಲ.
ನನಗೂ ಜ್ವರ ಐತೆ.
ದೇವ್ರ ದಯದಿಂದ ಡಾಕ್ಟ್ರಿಗೆ ಸಿಕ್ಕಿದ್ರೆ ಸಾಕು. ಟೈಮ್ ಇಲ್ಲ ನನಗೆ, ಬಂದು ಕೆಲಸಗಳಿದೆ ಆ್ಯಕ್ಚುಲಿ.
ಯಾಕೋ ಅವ್ರು ಫೋನ್ ಎತ್ತಾ ಇಲ್ಲ ಅಂದರೆ ಲ್ಯಾಂಡ್ಲೈನ್ನ ಓಪನ್ ಮಾಡೋರೋ ಇಲ್ವಾ ಅನ್ನೋದೇ ಭಯ ಆಯ್ತೈತೆ ನನಗೆ.
ಬನ್ನಿ ಬೇಗ ಹೋಗಿ ಬಂದ್ಬಿಡೋಣ.
ಅವ್ರ ಹತ್ರ ಒಂದು ಇಂಜೆಕ್ಷನ್ ಥರ ಏನೇ ಬಿಸಿ
ನೋಡೋಣ, ಬ್ಯುಸಿ ಇರ್ಬೋದೇನೋ ಅಲ್ಲಿ. ನನಗೆ ಅಲ್ಲ, ಅಲ್ಲಿ ಇದ್ರೂ ಜನ ಜಾಸ್ತಿ ಇರ್ತಾರಲ್ವಾ, ಅವಾಗ ಅಂತೂ ವೆಯ್ಟ್ ಮಾಡೋಕ್ಕೆ ಆಗಲ್ಲ.
ಪಾಪು ಅಲ್ಲಿಲ್ಲ ಮಗನೇ.
ಇನ್ನೂ ನನಗೆ ಮನೇಲಿ ಬೇಜಾನ್ ಕೆಲಸಗಳೈತೆ.
ರಮ್ಯಾ ಅವನು ಕಪ್.
ಇವತ್ತಂತೂ ಕ್ಲೈಮೇಟ್ ಎಷ್ಟು ಚಿಲ್ಲಾಗಿದೆ ಅಂದರೆ ಸಿಕ್ಕಾಪಟ್ಟೆ ಚಳಿ. ಬೆಳಿಗ್ಗೆಯಿಂದ ಸ್ವೆಟರೇ ತೆಗಿಯೋದಕ್ಕಾಗಿಲ್ಲ, ಆ ರೇಂಜಿಗೆ ಚಳಿ ಇದೆ. ಸೊ ಈಗ ಹೊರಗಡೆ ಹೋಗ್ಬೇಕು, ಕಾರಲ್ಲಿ ಹೋಗ್ತೀವಿ, ಗಾಡೀಲಂತೂ ಹೋಗೋದಕ್ಕಾಗೋದಿಲ್ಲ, ಆ ರೇಂಜಿಗೆ ಚಳಿ ಇದೆ ಬಿಡಿ. ಸೊ ಒಂಚೂರು ಬಿಸಿಲಿಲ್ಲ ಇವತ್ತು, ಆಟೋಮೆಟಿಕ್ಕಾಗಿ ಕ್ಲೈಮೇಟ್ ಚೇಂಜ್ ಆಗ್ಬಿಟ್ಟೈತೆ.
ಬೆಳಗ್ಗೆಯಿಂದ ಬಿಸಿಲೇ ಇಲ್ಲ.
ಸುಮ್ಮನೆ ಮಲ್ಕೊಳ್ಳೋಣ ಅನ್ಸುತ್ತೆ. ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋದಕ್ಕೂ ಇಂಟ್ರೆಸ್ಟೇ ಇಲ್ಲ.
ನಾನು ರಮ್ಯಾ ಇವತ್ತೇನೋ ಬಿಸಿಲು ಬಂದ್ಬಿಡ್ತದೆ ಅಂದ್ಬಿಟ್ಟು ಈ ಕಡೆ ಇದ್ದಿದ್ದ ಕಾರಣ ಆ ಕಡೆಗೆ ಹಾಕ್ತೆ ಬೆಳಗ್ಗೆ.
ಅಲ್ಲಿ ನೋಡ್ರೆ ಬಿಸಿಲೇ ಬಂದಿಲ್ಲ ಇವತ್ತು. ಆಮೇಲೆ ನಂದು ಇನ್ನೂ ಒಂದೆರಡು ಸೀರೆ ಬ್ಲೌಸ್ ಸ್ಟಿಚಿಂಗ್ ಕೊಡೋದಿದೆ. ಮತ್ತು ನಮ್ಮ ಅತ್ತೆ ಎಲ್ಲ ಬಂದಿದ್ರಲ್ಲ, ಅವ್ರದ್ದು ಎಲ್ಲ ಕೊಟ್ಬಿಟ್ಟು ಹೋಗಿದ್ದಾರೆ, ಇಲ್ಲೇ ಸ್ಟಿಚ್ ಮಾಡಿಸೋ ಅಂತ. ಅವ್ನು ಟೈಮ್ ಎಲ್ಲ ಐತೆ, ನಮಗೆ ಟೈಮೇ ಇಲ್ಲ.
ಹುಷಾರಾಗಿ ಚೆನ್ನಾಗಿದ್ದಿದ್ರೆ ಕಾರ್ ಒಳಗೆ ನಿಲ್ಲಿಸ್ತಾ ಇದ್ದೆ.
ನಾನು ಅದೇ ಅಂದ್ಕೊಂಡೆ, ಏನು ನನ್ನ ಗಂಡ ಅವ್ರಿಗೆ ತುಂಬ ಕೇರ್ ಮಾಡ್ತಾರೆ ಆಯಿತಾ, ಕಾರು ವೆಹಿಕಲ್ಸ್ ಅಂತ ಬಂದಾಗ, ಅದು ಬೈಕ್ ಆಗಿರ್ಬೋದು.
ನನ್ನ ಹೆಂಡ್ತಿಗಿಂತ ಜಾಸ್ತಿ ಕೇರ್ ಮಾಡೋದು ನನ್ನ ಕಾರ್ನೇ.
ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ ನೋಡಿ, ನಂಗೆ ಬೇಜಾರಾಗಲ್ವಾ?
ನಾನು ಒಬ್ಬನೇ ಅಲ್ಲ ಗುರು, ನಾನು ಒಬ್ಬನೇ ಅಲ್ಲ, ಎಲ್ಲ ಗಂಡು ಮಕ್ಕಳು ಅಷ್ಟೇ. ಕಾರು ಹೆಂಗೆ ಅಂದರೆ, ಈಗ ನೀನು ನೋಡ್ತಾ ಇರ್ತಲ್ಲ, ಡೋರ್ನ ಯಾರಾದ್ರು ಜೋರಾಗಿ ಹಾಕಿದ್ರು ನಾನು ಸಹಿಸಲ್ಲ. ಅವ್ರಿಗೆ ಹೇಳ್ಕೊಡ್ತಿರ್ತೀನಿ, ಬೇಕಾದರೆ ನಾನೇ ಇಳಿದ್ಬಿಟ್ಟು ಹಾಕತ್ತೀನಿ, ನಿಮ್ಗೆ ತೊಂದರೆ ಆದರೆ ದಯವಿಟ್ಟು ನಿಧಾನಕ್ಕೆ ಹಾಕಿ ಅಂತ.
ಮಮ್ಮಿ, ಇದು ಖಾಲಿ
ಅದು
ಖಾಲಿಯಾಗಿದೆ.
ಐತೆ.
ಒಂದೊಂದ್ಸಲ ಹೆಣ್ಮಕ್ಳು ಕೋಪ ಬಂದಾಗ ಕಾರ್ ಡೋರ್ ಮೇಲೆ ಕೋಪ ತೋರಿಸ್ತಾ ಇರ್ತಾರೆ. ನಾನು ಹೆಂಡ್ತಿನ ಅಷ್ಟೇ, ಡಬಾರ್ ಡಬಾರ್ ಅಂತ ಹಾಕೋದು.
ಅದು ಹಂಗೆ ನಂಗೇನಾದ್ರು ಬೇಜಾರಾಗ್ಬಿಟ್ರೆ ಏನಾದ್ರು ಇಬ್ರು ಜಗಳ ಆಡ್ಕೊಬಿಡ್ತೀವಿ ಅನ್ಕೊಳ್ಳಿ ಕಾರಲ್ಲಿ. ಕಾರಿಂದ ಇಳ್ದಿದ ತಕ್ಷಣ ಪಟ್ ಅಂತ ತಳ್ತಾರೆ ಅಂದ್ರೆ ಪಾಪ ಅವ್ರ ಮೇಲಿರೋ ಕೋಪ ಕಾರ್ ಮೇಲೆ ತೀರಿಸ್ತಾ ಇರ್ತೀವಿ.
ಅದನ್ನು ಮಾತ್ರ ನಾನು ಸಹಿಸಲ್ಲ.
ಅದಕ್ಕೆ ಕೋಪ, ಇವ್ರ ಕೋಪ ಬರುತ್ತಲ್ಲ ನಾವು ಕಾರ್ನ ಆ ಥರ.
ಏನೋ ನನ್ನ ಹೆಂಡ್ತಿಗೆ ಹೇಳ್ಬೋದು, ಬೇರೆಯವ್ರಿಗೆ ಹೇಳೋಕ್ಕಾಗಲ್ವಾ, ನಮ್ಮ ಪರಿಸ್ಥಿತಿ ಬೇಡ.
ಅಲ್ವಾ, ಒಂಥರ ಕಷ್ಟ ಆಗುತ್ತೆ. ಸೊ ಬನ್ನಿ ಈಗ ಹೊರಡೋಣ.
ನಮ್ಗೆ ಎದೆ ಮೇಲೆ ಕಾಲಿಟ್ಟಂಗೆ ಆಗ್ಬಿಡ್ತದೆ ಡೋರ್ ನಟ.
ಬೇಗ ಬರಬೇಕು, ನನಗೆ ಬೇಜಾನ್ ಕೆಲಸಗಳಿದೆ ಮನೇಲಿ, ಬೇಗ ಹೋಗಿ ಬರೋಣ.
ಆಯ್ತಲ್ಲ ಬಾರಮ್ಮ.
ಹ್ಞೂ.
ನಮ್ಮ ಅಥರ್ವಂಗೆ ಪೇಡ ತಿನ್ಬೇಕಂತ ಅನ್ಸ್ತಂತೆ. ಮಮ್ಮಿ ಪೇಡ ಕೊಡಿಸಿ ಅಂತ ಆನ್ the way dairy ಹತ್ರ ನೋಡ್ಬಿಟ್ಟು ಕೇಳ್ದ. ಸರಿ ಕೊಡ್ಸೋಣ ಅಂತ ಕರ್ಕೊಂಡು ಬಂದರೆ ಅಲ್ಲಿ ನೋಡಿದ್ರೆ ಪೇಡನೇ ಇರಲಿಲ್ಲ. ಕ್ಯಾಶು ಬರ್ಫಿ ತಗೊಳ್ಳೋ ಅಂತ ಅಂದರೆ ಅದೊಂಥರ ಹಠ ಅಲ್ಲಿ ನೋಡಿ, ಮಾತಿದ್ರೆ ಮುನ್ಸ್ಕೊಳ್ಳೋದು ಕಲ್ತ್ಕೊತಾನೆ. ಏನಾದರೂ ಬೇಡ ಅಂತ ಅಂದರೆ ಸಾಕು ಹಿಂಗೆ ಮುನ್ಸ್ಕೊಬಿಡೋದು. ಮುಖದ ಎಕ್ಸ್ಪ್ರೆಷನ್ ಎಲ್ಲ ಅವ್ನು ಕೊಟ್ಟರೆ ನಂಗೆ ನಗು ಬರ್ತಾ ಇರುತ್ತೆ. ಆಮೇಲೆ ಇಲ್ಲ ಹೆಂಗೋ ಕನ್ವಿನ್ಸ್ ಮಾಡಿ ಓಕೆ ಅದನ್ನೇ ಕ್ಯಾಶು ಬರ್ಫಿನೇ ಕೊಡಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಏನೋ ಅವನಿಗೆ ಸ್ವಲ್ಪ ಸ್ವೀಟ್ ಅಷ್ಟೊಂದು ಇಷ್ಟನೇ ಆಗೋದಿಲ್ಲ ಅವನಿಗೆ.
ಫ್ರೆಂಡ್ಸ್, ಬ್ಯಾಡ್ ಲಕ್, ಅವ್ರ ಫೋನ್ ರಿಸೀವ್ ಮಾಡದೇ ಇದ್ದಾಗಲೇ ಅನ್ಕೊಂಡ್ವಿ. ಶ್ರೀನಿವಾಸ್ ಪಾಲಿಕ್ಲಿನಿಕ್ ಕ್ಲೋಸ್ ಆಗಿದೆ. ನವೀನ್ ಪಾಪ ಬೇರೆ ಕಡೆ ಎಲ್ಲರೂ ತೋರಿಸ್ತೀರಾ?
ಊರೇ ಅಡ್ಜಸ್ಟ್ ಆಗೋದ್ರ ಮೇಲೆ ನನಗೆ ವೇಸ್ಟು.
ಬೇರೆ ಕಡೆ ತೋರ್ಸಿದ್ರು ವೇಸ್ಟು, ಅವ್ರಿಗೆ ಆಗ ಕ್ಯೂರ್ ಆಗದೇ ಇಲ್ಲ.
ಒಂದು
ಟ್ಯಾಬ್ಲೆಟ್ ಆದ್ರೂ ಯಾವ್ದಾದ್ರು ತಗೋಬಿಡಿ. ಏನಾಗ್ತಿದೆ?
ಯಾವುದು
ಫೀವರ್? ತುಂಬಾ ಫೀವರ್ ಇಲ್ಲ, ಒಂಥರ ಗಂಟ್ಲು ತಲೆ
ಏನ ಗಂಟ್ಲು ಕೆರೆತ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ನೋವು, ತಲೆನೋವು, ಆ
ನಂಗೆ
ಶೀತ ಆಗೈತೆ.
ನೆಗಡಿ.
ಪೀಠ ಬೇಕು.
ಏನವ್ವ, ಏನ್ ಬೇಕು ನಿಂಗೆ?
ಮಿಲ್ಕ್ ಪೀಠ.
ಪೇಡ? ಪೇಡ ಬೇಕಾ?
ಹ್ಮ್.
ಅಲ್ಲಿ ಪೇಡ ಇರ್ಲಿಲ್ಲ, ಅದಕ್ಕೆ ಕ್ಯಾಶು ಬರ್ಫಿ ತಗೊಟ್ಟೆ. ಅವ್ನು ತಿನ್ನಲ್ಲ. ನಾನು ಮರ್ತು ಬಿಟ್ಟು ಒಂಚೂರು ತಿಂದೆ ಬಿಟ್ಟೆ, ಅಲ್ಲಿ ಜುಮ್ ಅಂದ್ಬಿಡ್ತು.
ಫೋನ್ ಎತ್ತಲಿಲ್ವಲ್ಲ.
ಕ್ಯಾವಿಟಿ ಆಗಿದೆ ಅನ್ಸುತ್ತೆ.
ಇಲ್ಲೇ ಶಿವು ತೋರ್ಸ್ಕೊಂಡಿರ್ತಾನೆ, ಅದ್ರ ಸ್ಲಿಪ್ಪರ್ ಕಳಿಸ್ಕೊ. ಅವನು ಸೇಮ್ ಗಂಟ್ಲು ಕೆರೆತ, ಯಪ್ಪ ಕಾಮನಾಗಿ ನೆಗಡಿ ಅದೆಲ್ಲ.
ವಾಯ್ಸೇ ಚೇಂಜ್ ಆಗ್ಬಿಟ್ಟೈತೆ ನಿಮ್ದು. ಇವನ್ಗೆ ಮಿಲ್ಕ್ ಪೇಡ ಬೇಕಂತೆ.
ನೆಗಡಿದು ಆ್ಯಂಟಿಬಯೋಟಿಕ್ಕು, ಒಂದು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟು, ಒಂದು ನೆಗಡಿದು, ಒಂದು ಗಂಟ್ಲು ಕೆರೆತ, ಈ ಮೂರು ತೊಗೊಬಿಡೋದ ಇಲ್ಲೇ.
ನೋಡಿ ತಗೋಬಿಡಿ ಈಗ ಊಟ ಮಾಡ್ಬಿಟ್ಟು.
ಅಂದರೆ ಎದ್ದೇಳಕ್ಕೆ ಆಗಲ್ಲ, ಅಷ್ಟು ತಲೆಭಾರ. ಈ ವೆದರ್ ಬೇರೆ ಹಿಂಗಿರೋದಕ್ಕೂ.
ಏನು ಮಾಡಕ್ಕಾಗಲ್ಲ.
ಫ್ರೆಂಡ್ಸ್, ಈ ಏರಿಯಾ ಎಲ್ಲ ಇದೆಯಲ್ಲ, ನಾವು ಚಿಕ್ಕವರಿದ್ದಾಗ ನಾವು ಕೋಟ್ರಸಲ್ಲಿ ಬೆಳೆದಿದ್ದು, ಚಿಕ್ಕವರಿಂದನೂ ಕೋಟ್ರಸಲ್ಲಿ ಬೆಳೆದಿದ್ದು. ಸೊ ಇಲ್ಲಿಗೆ ಏನಾದ್ರೂ ಚಿಕನ್ ಆ ಥರ ತಗೋಬೇಕು ಅಂತಂದ್ರೆ ಈ ಏರಿಯಾಗೆ ಬರ್ತಾ ಇದ್ವಿ, ಗಾಯತ್ರಿಪುರಂ ಬರ್ತಾ ಇದ್ವಿ. ಒಂಥರ ಮೆಮೊರೀಸ್ ಈ ಏರಿಯಾದಲ್ಲಿ ಓಡಾಡೋದು.
ನಾನು ಇವರು ಕ್ವಾರ್ಟರ್ಸಲ್ಲಿ ಇದ್ದಾಗ ನಮ್ಮ ಅಕ್ಕವರು ಅಲ್ಲಿದ್ರಲ್ಲ, ಆಗ ಬರ್ತೀನಲ್ಲ ನಾನು ಅಲ್ಲೇ ಗಾಯತ್ರಿಪುರಂಗೆ ಬರ್ತಿದ್ದು ಚಿಕನ್ ತಗೊಳಕ್ಕೆಲ್ಲ.
ಹ್ಮ್ ಹ್ಮ್ ಇಲ್ಲಿಗೆ ಬರ್ತಾ ಇದ್ದಿದ್ದು. ಒಂಥರ ಇಲ್ಲಿಗೆ ಬಂದಾಗ ದಿನಗಳು, ನಾವು ತುಂಬಾ ಚಿಕ್ಕವರು ಅವಾಗ. ಇಲ್ಲಿ ಬಿಲ್ಡಿಂಗ್ ಇತ್ತಲ್ಲ ಅಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಒಂಥರ ನೆನಪಾಗುತ್ತೆ ನಂಗೆ.
ಹಗ್ಲೊತ್ತಾದ್ರೆ ಕಾಣಿಸ್ತಿತ್ತು ಲೈಟಾಗಿ ಈ ಥರ.
ಈ ಏರಿಯಾಗ್ ಬಂದ್ರೆ ನಮ್ ಡ್ಯಾಡಿ ನೆನಪಾಗ್ಬಿಟ್ರು ಗೊತ್ತಾ, ಒಂಥರ.
ಅದು ಹಂಗೇನೆ ಹಳೆ ದಿನಗಳು ನೆನಪಾಗುತ್ತಲ್ಲ.
ಇಲ್ಲಿ ನಾವಿಲ್ಲಿಗೆ ಬರ್ತಾ ಇದ್ದಿದ್ದು ಜೊತೆಲಿ ನಮ್ ಡ್ಯಾಡಿ ಜೊತೆ. ನಮ್ ಡ್ಯಾಡಿ ಹತ್ರ ಅವಾಗ ಸೈಕಲ್ ಇದ್ದಿದ್ದು, ಸೈಕಲ್ ಅಲ್ಲಿ ಹಿಂದೆ ಕುತ್ಕೊಂಡ್ ಬರುವೆ ಅವ್ರ ಅಂಗಡಿಗೆ. ಏನಾದ್ರು ನಾವು ಸ್ಟೇಷನರಿ ಏನಾದ್ರು ಪೆನ್ನು ಅದು ಇದು ತಗೋಬೇಕಂದ್ರೆ. ಮತ್ತೆ ಇದನ್ನ ಕಾಕಾ ಅಂಗಡಿ ಅಂತ ಕರಿತಿದ್ವಿ ನಾವು. ಇಲ್ಲಿ ಈ ಅಂಗಡಿ ಐತಲ್ಲ, ಯಾವಾಗ್ಲೂ ದಿನಸಿ ತಗೊಳೋದಕ್ಕೆ ಇಲ್ಲಿಗೆನೆ ಬರ್ತಾ ಇದ್ದಿದ್ದು ಕಾಕಾ ಅಂಗಡಿ.
ಇದು ಕೆ ಸಿ ಸ್ಟೋರು.
ಮತ್ತೆ ಬಸ್ಗೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಇದೇ ಬಸ್ ಸ್ಟ್ಯಾಂಡ್, ಈ ಬಸ್ ಸ್ಟ್ಯಾಂಡ್ಗೆನೆ ಬಂದು ನಾವು ಇಲ್ಲೇ ಇಳಿದು, ಇಲ್ಲೇ ಇಳ್ದು ನಡ್ಕೊಂಡು ಹೋಗ್ತಾ ಇದ್ದಿದ್ದು.
ಊರಿಂದ ಬಂದರು ಇಲ್ಲೇ ಇಳಿತಿದ್ರು. ಅಲ್ಲೆಲ್ಲ ಕ್ವಾರ್ಟರ್ಸ್ಗಳು, ಇವೆಲ್ಲ ಪೂರಾ ಕ್ವಾರ್ಟರ್ಸ್ಗಳೇ.
ಇದೆಲ್ಲ ಕ್ವಾರ್ಟರ್ಸ್ಗಳು ನಾವು.
ಅಥವಾ DR office.
ಒಂಥರ ಚೆನ್ನಾಗಿತ್ತು ಆ ದಿನಗಳು. ನಿಜವಾಗ್ಲೂ ಎಷ್ಟು ಮಿಸ್ ಮಾಡ್ಕೋತೀನಿ ಗೊತ್ತಾ ನಮ್ ಡ್ಯಾಡಿನ.
ಈ ಥರ ಲೈನ್ ಮನೆಗಳಲ್ಲಿದ್ರಾ?
ನಾವು ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು, ಫಸ್ಟ್ ಬಿಲ್ಡಿಂಗ್ ಇಂದ ಆ ಕಡೆಯಿಂದ ಫಸ್ಟ್ ನೇತ್ರಾವತಿ ಬ್ಲಾಕ್ ಅಂತ ಅನ್ಬಿಟ್ಟು ಅಲ್ಲಿದ್ದಿದ್ದು.
ಹಾಂ ಹಾಂ ಹಾಂ
ಅಲ್ಲಿ ಆಮೇಲೆ ಬಿ ಕಂಪ್ನಿಗೆ ಹೋದಾಗ ಈ ತರ ಲೈನ್ ಮನೆಗಳಲ್ಲಿ ಇದ್ದಿದ್ದು.
ಲೈನ್ ಮನೆಗಳು ಅಲ್ಲಿ, ಅದೇ ಟೈಲರ್ ಶಾಪ್ಗೆ ಹೋಯ್ತೀವಲ್ಲ ಆ ಕಡೆ.
ಅಲ್ಲಿ ಆ ಕಡೆ ಮೆಮೊರೀಸ್. ಈಗ ನಿಮ್ ಕತೆ ಹೇಳಿ, ಈಗ ಸ್ವಲ್ಪ ನಾಳೆಗೆ ತೋರ್ಸ್ಕೊತೀನಿ ಅವ್ರ ಹತ್ರನೇ ಅಂತ ಅಂದ್ರೆ ನಂಗ್ ಸ್ವೀಟ್ ತಿಂದ್ಮೇಲೆ ಒಂಥರ ಗಂಟ್ಲು ನೋಯ್ತೈತೆ. ಬಾ ಹಲ್ಲು ಜುಮ್ಮನ್ನತ್ತಪ್ಪ, ನನ್ ಸ್ವೀಟೇ ತಿನ್ಬಾರ್ದು ಸದ್ಯಕ್ಕೆ,
ವಿಕ್ಸ್ ಸಭೆ ತೊಗೊಂಡಿರ್ತೀನಿ ಈಗ.
ತೋರ್ಸ್ಕೋಬೇಕು ನಾನು.
ನಿನ್ನೆ ವಿಕ್ಸ್ ಸಭೆ ತೊಗೊಂಡಿದ್ದೆ, ಇವತ್ತು ಬೆಳಗ್ಗೆಯಿಂದ ಒಂದು ತೊಗೊಂಡಿದ್ದೀನಿ.
ಮತ್ತೆ ಒಂದ್ ಇದ್ ತಗೋಬಿಡಿ ಟ್ಯಾಬ್ಲೆಟ್ನ.
ಅದೇ ಒಂದು ವಿಕ್ಸ್ ಸಭೆ, ಒಂದು ಆ್ಯಂಟಿಬಯೋಟಿಕ್, ಒಂದು ಟ್ಯಾಬ್ಲೆಟ್.
ಮಮ್ಮಿ, ಹಣ್ಣು.
ಹಂಗೆಲ್ಲ ಸುಮ್ಮ ಸುಮ್ಮನೆ ಇದು ಆ್ಯಂಟಿಬಯೋಟಿಕ್ ತಗೊ.
ಹಣ್ಣು ಮನೇಲಿದೆ ಮಗ್ನೆ, ಈ ಶೀತದಲ್ಲಿ ಬೇರೆ ಎಷ್ಟ್ ತಿಂತ್ಯಾ? ಮನೇಲೈತೆ, ನನ್ ಮನೇಲೈತೆ, ಆರೆಂಜ್ ಇದೆ, ಬನಾನಾ ಇದೆ.
ಇವತ್ತೇನು ಬಜ್ಜಿ ಅಂಗಡಿ ಖಾಲಿ ಹೊಡಿತೈತೆ?
ಏನಪ್ಪ
ಆರೆಂಜ್ ಖಾಲಿ ಇದೆ.
ಅಷ್ಟೊಂದು ಜನ ಮುತ್ಕೋತಿದ್ರು, ಇವತ್ತು ನೀವು ತಗೊಳ್ಳಲ್ವಲ್ಲ.
ನಾನ್ ವೆಜ್ ಮಾಡ್ಕೊಂಡಿರ್ಬೇಕೆಲ್ರು.
ಮಮ್ಮಿ, ಆರೆಂಜ್ ಖಾಲಿ ಇದೆ.
ಇಲ್ಲ ಕಂದ, ಅಲ್ಲಿ ಬಿ ಬ್ಯಾಸ್ಕೆಟ್ ಅಲ್ಲಿ ಇದೆ.
ಹೌದಾ?
ಫ್ರೆಂಡ್ಸ್, ಫಂಕ್ಷನ್ ಆಗಿ 3 ದಿನ ಆಯ್ತು, ಬಟ್ ನಾನು ಸೀರೆಗಳನ್ನ ಎತ್ತಿಟ್ಕೊಂಡಿಲ್ಲ. ಸೀರೆ ತಗೋಬೇಕಾದ್ರೆ ಇರುತ್ತಲ್ಲ ಜೋಶು, ಅದು ಹಿಂಗೊಂದ್ಸಲ ವೇರ್ ಮಾಡಾದ್ಮೇಲೆ ಇರಲ್ಲ ಅಂತ ನವೀನ್ ಬೈತಾ ಇರ್ತಾರೆ. ಬಟ್ ನನ್ಗಾಗಿದ್ದ ಟಯರ್ಡ್ನೆಸ್ಗೆ ಅಲ್ಲಲ್ಲೇ ಫೋಲ್ಡ್ ಮಾಡಿ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೆ. ಮತ್ತೆ ಬ್ಲೌಸ್ ಎಲ್ಲ ಸ್ವಲ್ಪ ಸ್ವೆಟ್ ಆಗಿರ್ತೀವಲ್ವ, ಸೊ ಹಾಗೆ ಇಟ್ಟಿದ್ದೆ. ಈಗ ಇದನ್ನ ಎತ್ತಿಡ್ಬೇಕು. ಆ ಟೆನ್ಷನ್ನು, ಆ ಓಡಾಟ, ಅವತ್ತಿನ ದಿನ ನೈಟ್ ಅಂತೂ ನನಗೆ ಬಿಟ್ಬಿಟ್ರೆ ಸಾಕಪ್ಪ, ಒಬ್ಳೆ ನಾನು ಆರಾಮಾಗಿ ಮಲ್ಕೊಬಿಡೋಣ ಅನ್ನೋಷ್ಟ್ರ ಮಟ್ಟಕ್ಕೆ ಟಯರ್ಡ್ ಆಗ್ಬಿಟ್ಟಿತ್ತು. ಮತ್ತೆ ಸ್ಯಾರಿ ಬಗ್ಗೆ ಅಂತೂ ಕಲರ್ ಕಾಂಬಿನೇಷನ್ ಬಗ್ಗೆ ಬಂದಿದ್ದವರೆಲ್ಲರೂ ಕೂಡ ಕಾಂಪ್ಲಿಮೆಂಟ್ಸ್ ಕೊಟ್ರು, ಅದು ಇಷ್ಟ ಆಯ್ತು. ನನ್ನ ಹತ್ರ ಆಕ್ಚುಲಿ ಕಲರ್ ಇರ್ಲೇ ಇಲ್ಲ ಅಲ್ವಾ ನವೀನ್? ಈ ಕಲರ್ ಕಾಂಬಿನೇಷನ್ ಅಲ್ಲಿ ನನ್ನ ಹತ್ರ ಒಂದು ಇರ್ಲಿಲ್ಲ.
ಇರಲಿಲ್ಲ, ಹೌದು.
ಸೊ ಇದನ್ನ ತಗೊಂಡಿದ್ದು, ಚೆನ್ನಾಗೂ ಕಾಣಿಸ್ತಾ ಇತ್ತು sari. Colour combination soft silk ತಗೊಂಡಿದ್ದಕ್ಕೂ ಖುಷಿ ಆಯಿತು, ಎಲ್ಲರೂ ಕಲರ್ ಕಾಂಬಿನೇಷನ್ ಮಸ್ತ್ ಇದೆ ಅಂತ ಹೇಳಿದಾಗ. ಎತ್ತಿಡಬೇಕು ಇದನ್ನ. ಏನ್ ಗೊತ್ತಾ, ಈ ಕಡೆ ಕೆಳಗಡೆ ವಾರ್ಡ್ರೋಬ್ ಏನಿದೆ ಅದು ಆಲ್ರೆಡಿ ಫುಲ್ ಆಗ್ಬಿಟ್ಟಿದೆ. ನಾನು ಏನಾದರೂ ಸ್ಯಾರೀಸ್ ಅಂತ ಏನಾದರೂ ತಗೊಂಡ್ ಬಂದ್ರೆ ಅದನ್ನ ಮೇಲ್ಗಡೆನೆ ಇಡಬೇಕು. ಮೇಲ್ಗಡೆ ಹೋಗ್ಬೇಕಲ್ಲ, ಯೂಶಲಿ ಏನು ಮಲ್ಗೋದಿಕ್ಕೆ ಅಂತ ಹೋದಾಗ ಮೇಲ್ಗಡೆ ಹೋಗ್ತೀನಿ. ಅದ್ ಬಿಟ್ರೆ ಬೆಳಿಗ್ಗೆ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಬಿಟ್ರೆ ಇನ್ನು ನಮಗ್ ಟೈಮೇ ಇರೋದಿಲ್ಲ. ಸೊ ಅವತ್ತು ಇಟ್ಟಿರೋದು ಇವಾಗ ಮೇಲೆ ಎತ್ತಿಡಬೇಕು. ನನ್ನ ವಾರ್ಡ್ರೂಮ್, ನಂದು ಏನು ಮಾಸ್ಟರ್ ಬೆಡ್ರೂಮ್ದು ಏನಿದೆ ನಮ್ಮದು, ಆ ವಾರ್ಡ್ರೂಮ್ ಫುಲ್ ಕಂಪ್ಲೀಟ್ ಆಗೋಗಿದೆ. ಇಲ್ಲಿ ಕೆಳಗಡೆನೂ ಫುಲ್ ಕಂಪ್ಲೀಟ್ ಆಗಿದೆ, ಮೇಲ್ಗಡೆನೂ ಫುಲ್ ಕಂಪ್ಲೀಟ್ ಆಗಿದೆ. ಈಗ ಅದು ಪಕ್ಕದ ರೂಮ್ ಏನಿದೆ ಅಲ್ಲಿಗೆ ಸ್ವಲ್ಪ ಶಿಫ್ಟ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಕಲೆಕ್ಷನ್ಸ್ ಏನಾಗುತ್ತೆ ಅದನ್ನೆಲ್ಲ ಆ ರೂಮಲ್ಲಿ ಇಟ್ಕೊಬೇಕು. ಸ್ಯಾರೀಸ್, ಅಷ್ಟು ಸ್ಯಾರೀಸ್ ಅವೈಲೇಬಲ್ ಇದೆ ಈಗ ನನ್ನ ಹತ್ರ.
ಒಂದು ಕೆಲಸ ಮಾಡು, ಮೇಲ್ಗಡೆ ಸಜ್ಜಾಗಳಿಗೆ ಇಟ್ಬಿಡು.
ಅದೊಂದು ಬಾಕಿ.
ಹ್ಞೂ.
ಈಗ ಅದೊಂದು ಬಾಕಿ. ಇಲ್ಲ, ಇನ್ನೂ ಪ್ಲಾನ್ ಮಾಡಿ ಇನ್ನೂ ದೊಡ್ಡದಾಗಿ ಮಾಡಿಸ್ಕೋಬೇಕು. ನಾವು triplex ಮಾಡ್ಬೇಕಿತ್ತು. ಈಗಲೇ ಒರ್ಸೋದು ಗುಡ್ಸೋದು ಕಷ್ಟ ಅಂತ ಅಂತಿದೀನಿ. ಅದೇ ಈ ವಾರ್ಡ್ರೋಬ್ಗಳು ನೆನ್ಸ್ಕೊಂಡಾಗ, ಬಟ್ಟೆಗಳು ನೆನ್ಸ್ಕೊಂಡಾಗ ಇರ್ಬೇಕಿತ್ತು ಅಂತ ಅನ್ಸುತ್ತೆ.
ಹ್ಞೂ. ಇಲ್ಲ, ಇನ್ನೊಂದು ಆಪ್ಷನ್ ಕೊಡ್ತೀನಿ ನೋಡು, ಸ್ಟಡಿ ರೂಮ್ನ ಯುಟಿಲೈಸ್ ಮಾಡ್ಕೊ ಡ್ರೆಸ್ಸಿಂಗ್ ರೂಮ್ ಥರ.
ಅದೇ ಅಲ್ಲಿ ಫಿಲ್ ಆದ್ರೆ ನೆಕ್ಸ್ಟ್ ಅದೇ ಆಪ್ಷನ್ ನನ್ಗೆ. ನನ್ ಮಕ್ಳು ಇನ್ ಸ್ವಲ್ಪ ದೊಡ್ಡವರಾಗಿ ಅವ್ರು ಕುತ್ಕೊಂಡಲ್ಲಿ ಓದೋದು ಬರೆಯೋದಕ್ಕೆ ಯೂಸ್ ಮಾಡ್ಕೊಳ್ಳೋವರ್ಗುನು ಅಲ್ಲೂ ಇಟ್ಕೋಬಹುದು. ಅಲ್ಲಿ ವಾರ್ಡ್ರೋಬ್ಸ್ ಇದೆಯಲ್ಲ, ಅಲ್ಲೂ ಕೂಡ ನಂದು ಡ್ರೆಸ್ಗಳು ಸ್ಯಾರೀಸ್ ಎಲ್ಲ ಬೇಕಾದ್ರೆ ಯೂಸ್. ನೆಕ್ಸ್ಟ್ ಅಲ್ಲಿ ಫುಲ್ ಆದ್ಮೇಲೆ ನೆಕ್ಸ್ಟ್ ಅದೇ ಆಪ್ಷನ್
ಬುಕ್ಸ್ಗಳ ಕಲೆಕ್ಷನ್ ಆಗೋ ತನಕ ಮಕ್ಳುಗಳ್ದು ಇಟ್ಕೊಬೋದು.
ಇಟ್ಕೊಬೋದು. ಅಂದ್ರೆ ಅವರಲ್ಲಿ ಸ್ಟಡಿಗೆ ಅಂತ ಬಳಸ್ಕೊಳ್ಳೋವರ್ಗುನು ಅದನ್ನ ಯೂಸ್ ಮಾಡ್ಕೊಬೋದು.
ಎಲ್ಲಿ ರಮ್ಯಾ, ಆ ಥರ ಆಗಬೇಕು ಅಂದರೆ ಒಂದು ಮಕ್ಳಿಗೆ ಒಂದು 5 ಫಿಫ್ತು ಸಿಕ್ಸ್ತು ಆ ಥರನಾದರೂ ಆಗಬೇಕು.
ಅವ್ರು ಇಂಡಿಪೆಂಡೆಂಟ್ ಆಗಿ ಸ್ಟಡಿ ಮಾಡ್ಕೊಳಂಗಾದ್ರೆ ಇದನ್ನ ಎತ್ತಿಟ್ಬಿಟ್ಟು ಬಂದ್ಬಿಡ್ತೀನಿ ಮೇಲ್ಗಡೆ ಹೋಗ್ಬಿಟ್ಟು.
ಇಂಡಿಪೆಂಡೆಂಟ್ ಆಗಿ ಸ್ಟಡಿ. ಹ್ಞೂ. ಅಷ್ಟೋದರೆ ಅವ್ರಿಗೆ ಏನೂ ಹೇಳ್ಕೊಡೋ ನೆಸೆಸಿಟಿ ಇಲ್ಲ. ಅವ್ರಿಗೆ ಸ್ವಲ್ಪ ಅವರೇ ಹೋಮ್ವರ್ಕ್ ಮಾಡಬೇಕು, ಇಂಡಿಪೆಂಡೆಂಟಾಗಿ ಬುಕ್ಸ್ಗಳು ಇಟ್ಕೋಬೇಕು.
ನಿಮ್ ವಾಯ್ಸೇ ಚೇಂಜ್ ಆಗ್ಬಿಟ್ಟಿದೆ ನವೀನ್.
ಹ್ಞೂ, ಆಗ್ತಿಲ್ಲ ರಮ್ಯಾ, ಫುಲ್ ಗಂಟ್ಲು ಕೆರೆತ, ಇಚ್ಚಿಂಗು, ಥ್ರಾಟ್ ಇನ್ಫೆಕ್ಷನ್ ಫುಲ್ಲು.
ಆಯ್ತು, ಬಿಸಿ ಬಿಸಿ ನೀರು ಕುಡ್ದು ಈಗ ಮುದ್ದೆ ತಿನ್ಬಿಡಿ. ಮುದ್ದೆ ತಿನ್ಬಿಟ್ಟು ಟ್ಯಾಬ್ಲೆಟ್ ತಗೊಂಡು ಅಬೆ ತಗೋಬಿಡಿ.
ವಿಕ್ಸಪ್ಪೆ ತೊಗೊಬಿಡ್ತೀನಿ ಅದಕ್ಕಿಂತ ಮುಂಚೆ. ಹ್ಞೂ, ಓಕೆ.
ಓಕೆ, ಇದು ಇಟ್ಬಿಟ್ಟು ಬರ್ತೀನಿ.
ಆರ್ಯ ನೋಡಿ, ಅವನಿಗೆ ಏನಂತಂದರೆ ನಮ್ಮ ಅಥರ್ವ ಟಿವಿನ ತುಂಬ ಬೇಗನೆ ಅಡ್ವರ್ಟೈಸ್ ಬಂದರೆ ತುಂಬ ಬೇಗನೆ ನೋಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಆದರೆ ಇವನೇನಂತ ಅಂದರೆ ಟಿವಿ ಮೊಬೈಲ್ ಏನು ಕೊಟ್ರು ಅವ್ನು ಇಂಟ್ರೆಸ್ಟೇ ತೋರಿಸ್ತಾ ಇರಲಿಲ್ಲ, ಬಿಸಾಕ್ಬಿಟ್ಟು ಹೋಗ್ತಾ ಇದ್ದ ಆ ಕಡೆ. ಇವಾಗ ಸ್ವಲ್ಪ ಏನಾದರೂ ಇದು ಬಂದರೆ, ಏನೋ ಅಡ್ವರ್ಟೈಸ್ ಆ ಥರ ಬಂದರೆ ಅಥವಾ ಸಾಂಗ್ಸ್ ಡ್ಯಾನ್ಸ್ ಬಂದರೆ ಇವನು ಕುತ್ಕೊಂಡು ಡ್ಯಾನ್ಸ್ ಮಾಡೋದು, ಮತ್ತು ಎಕ್ಸ್ಪ್ರೆಷನ್ ಕೊಡೋದು ಹಂಗೆಲ್ಲ ಮಾಡ್ತಾನೆ. ಅವನು ಆಟ ಆಡ್ತಾ ಇದ್ದ, ಆಟ ಸಾಮಾನು ಇಟ್ಕೊಂಡು ಕಾರೆಲ್ಲ ಓಡಿಸೋದು ಅದನ್ನೆಲ್ಲ ಮಾಡ್ಕೊಂಡು.
ಏನಾಯ್ತು ಅಥರ್ವ?
ಮಮ್ಮಿ, ಆರ್ಯ
ಎಲ್ಲೋದ ಆರ್ಯ?
ಆರ್ಯ ಶೀರ್ಷಕ ಮಲ್ಲೆ.
ಓ, ಅಜ್ಜಿ ಮನೆಗೆ ಹೋಗ್ತಾನಲ್ಲ ಅವನು.
ಹೌದು.
ಹಾ, ನಿಂಗೇನ್ ಪ್ರಾಬ್ಲಮ್ ಅವನು ಅಜ್ಜಿ ಮನೆಗೆ ಹೋದ್ರೆ?
ಮಮ್ಮಿ, ಇವ್ನ ಎಲ್ಲಸ್ಕತ್ತಲ್ವ?
ಯಾಕಿಲ್ಲೇ ಇರ್ಸ್ಕೋಬೇಕು ಅವನ್ನ? ಬೇಡ ಅವನು. ನೀನು ಒಬ್ಬನೇ ಸಾಕು ಅಲ್ವಾ?
ಮೂರು ಜನನ.
ನೀನು ಒಬ್ಬನೇ ಸಾಕು, ಆರ್ಯ ಬೇಡ.
ನಾನು, ನೀನು, ಮಮ್ಮಿ, ಮೂರೇ ಜನ ಸಾಕು.
ಯಾಕೆ?
ಬಂಟು ಅವ್ರ ಮನೆ ಶಿವಮಾಮ ಬೇಕಂತೆ ಬಂಟು. ನೀನು ಅವನಿಗೆ ಏನು ಕೊಡಲ್ವಲ್ಲ?
ಬಾಯ್ಲಿ, ಯಾಕೆ ಹೇಳ್ತಿದ್ಯಾ ಬಾಯ್ಲಿ? ಹೋಮ್ವರ್ಕ್ ಎಲ್ಲ ಮುಗಿಸ್ತಾ?
ನೀನು ಅವನಿಗೆ
ಹಾಂ, ಮತ್ತೀಗ ಯಾಕೆ ಹೇಳೋದು?
ಯಾಕೆ ಟಿಶ್ಯೂ ಇಲ್ಲಿ ಇಟ್ಟಿದ್ದೀರಾ?
ಮಮ್ಮಿ.
ನೇಲ್ ಪಾಲಿಶ್ ಯಾಕೆ ಹಚ್ಕೊಂಡಿದ್ಯಾ ನೀನು?
ಜಾಮಿಟ್ರಿ ಬಾಕ್ಸಲ್ಲಿ.
ನೇಲ್ ಪಾಲಿಶ್ ಯಾಕೆ ಹಚ್ಕೊಂಡಿದ್ಯಾ?
ಪಾಪು, ಜಾಮಿಟ್ರಿ ಬಾಕ್ಸ್ ನಿಂದು.
ನಾನು ಒರೆಸ್ಬೇಕು ಅದಕ್ಕೆ.
ಏನು ಒರ್ಸ್ಬೇಕು?
ಟೀಶು ಖಾಲಿ ಇಟ್ಟೆ.
ನೇಲ್ ಪಾಲಿಶ್ ಒರ್ಸೋಕ್ಕೆ ರಿಮೂವರ್ ಖಾಲಿ ಆಗಿದ್ಯಾ?
ಎರೇಸರ್ ಎಲ್ಲ ಚಿನ್ನ.
ಯಾಕೆ ಹಚ್ಕೊಂಡೆ? ಇದು ಹುಡುಗಿರ್ ತಾನೇ ಹಚ್ಕೊಳ್ಳೋದು.
ಚಿನ್ನ, ಎರೇಸರ್ ಎಲ್ಲ
ಹಾಂ.
ನಾನು ತುಂಬ ಬೇಜಾರಾಯ್ತ, ಅದಕ್ಕೆ ಅದೇ ನಾನು ಅದಕ್ಕೆ.
ಮೊನ್ನೆ.
ನಿಂಗೆ ತುಂಬ ಬೇಜಾರಾಗಿದ್ಯಾ?
ಹ್ಞೂ.
ಏನಾಗಲ್ಲ, ಕುತ್ಕೊಂಡು ಓದ್ಕೊ.
ಪಾಪು.
ಹುಷಾರಿಲ್ಲ ಅಂತ ಅಂದ್ರಿ ತಾನೆ, ಅದೇನು ಸ್ಪ್ರೇ ಮಾಡ್ಕೊಂಡು ಕೂತಿದ್ದೀರಾ ಈಗ ಅದನ್ನು ಕ್ಲೀನ್ ಮಾಡ್ಕೊಂಡು?
ಇಲ್ಲ, ಇದೇನೋ ಬಿಕೋ ಅವ್ರದ್ದು ತರಿಸಿದ್ದೆ, ಟ್ರೈ ಮಾಡೋಣ ಅಂತ, ಹೇಗೆ ವರ್ಕ್ ಮಾಡುತ್ತೆ ಅಂತ, ಯೂಸ್ ಆಗುತ್ತೆ ಅಂತ.
ಏನಿದು? Tap and
Tap and shower cleaner.
Okay, spray ಮಾಡ್ತಿದ್ದೀರಾ?
Just clean in 60 seconds ಅಂತೆ.
ಹಾಂ, ಒಂದು 30 ಸೆಕೆಂಡ್ಸ್ ಬಿಟ್ಟು ಒರೆಸ್ಬೇಕಾ?
ಜಸ್ಟ್ ಸ್ಪ್ರೇ ಮಾಡಿಬಿಟ್ಟು ಟಿಶ್ಯೂ ಪೇಪರು ಅಥವಾ ಹಾಂ ಒರೆಸ್ಬೇಕು
ಈಗ ನೋಡಿ, ಹಾರ್ಡ್ ವಾಟರ್ ಇರೋದ್ರಿಂದ ಒಂಥರ ಕರೆ ಕರೆ ಥರ ಇರುತ್ತೆ ಈ ಟ್ಯಾಪ್ಸಲ್ಲಿ, ಶವರು ಇದರಲ್ಲೆಲ್ಲ.
ಇದೆಲ್ಲ.
ನೋಡೋಣ ಈಗ ಅದು ಯಾವ ರೇಂಜು. ಮುಂಚೆ ಹಿಂಗಿತ್ತು, ಇಲ್ಲಿ ನೋಡಿ ಎಷ್ಟು ಇದಾಗಿ ಕಾಣ್ತಾ ಇದೆ. ಈ ಹಾರ್ಡ್ ವಾಟರ್ ಇದ್ದರೆ ಇದೇ ಪ್ರಾಬ್ಲಮ್ಮು ಅಲ್ವಾ?
ಅಪ್ಪ, ಯಾವಾಗ ಕಾವೇರಿ ವಾಟರ್ ಬಿಡ್ತಾರೆ ಅನ್ಸ್ಬಿಟ್ಟಿದೆ.
ಇಲ್ಲಿ ನಮ್ಮಲ್ಲಿ ಕಾವೇರಿ ವಾಟರ್ ಇಲ್ಲ. ಸೊ ಈ ಕಾರ್ ಕ್ಲೀನ್ ಮಾಡಬೇಕಾದ್ರೂ ಅದೇ ಪ್ರಾಬ್ಲಮ್ಮು ನಮಗೆ.
ಅಷ್ಟೆ.
ಏನಾಗ್ಬಿಡುತ್ತೆ ಅಂತ ಅಂದರೆ ಅದು ಹಂಗೆ ನಿಂತ್ಕೊಬಿಡುತ್ತೆ, ವೈಪ್ ಮಾಡಬೇಕು ಅದನ್ನು. ಏನಂತ ಅಂದರೆ ಮೈಲ್ಡಾಗಿದ್ದರೆ ಈ ಕರೆಗಳು ಒಂದು 30 ಇದನ್ನು ಸ್ಪ್ರೇ ಮಾಡಿಬಿಟ್ಟು ಒಂದು 30 ಸೆಕೆಂಡ್ಸ್ ಬಿಟ್ಟು ಇದನ್ನು ಸ್ಕ್ರಬ್ ಮಾಡಿ ಆಮೇಲೆ ಒರೆಸ್ಬೇಕು, ವೈಪ್ ಮಾಡಬೇಕಂತೆ. If in case ತುಂಬಾ ಜಾಸ್ತಿ ಇರುತ್ತೆ ನೋಡಿ, ಆವಾಗ ಏನು ಮಾಡಬೇಕಂದ್ರೆ 60 ಸೆಕೆಂಡ್ಸ್ ಬಿಡಬೇಕಂತೆ ಸ್ಪ್ರೇ ಮಾಡಿಬಿಟ್ಟು, ಆಮೇಲೆ ಅದನ್ನು ಸ್ಕ್ರಬ್ ಮಾಡಬೇಕು, ಉಜ್ಜಿಬಿಟ್ಟು ಒರೆಸ್ಬೇಕು ಅಂತ ಡೈರೆಕ್ಷನ್ ಇದೆ. ನೋಡೋಣ ಇದು ಯಾವ ರೇಂಜಿಗೆ ಹೋಗುತ್ತೆ ಅಂತ. ಕ್ಲೀನ್ ಮಾಡ್ತಾ ಇದ್ದಾರೆ ಸ್ಪ್ರೇ ಮಾಡಿರೋದನ್ನು. ಈಗ ಇದನ್ನು ಟೆಸ್ಟ್ ಮಾಡೋಕ್ಕೆ ಕ್ಲೀನಿಂಗ್ ವಿಷಯದಲ್ಲಿ ನವೀನ್ ಹೇಳಿದ್ನಲ್ಲ ನಾನು OCD ಅಂತ ಅಂದ್ಬಿಟ್ಟು, ಅವ್ರು ಒಂದು ವಸ್ತು ಬಂತು ಅಂದರೆ ಅದನ್ನು ಪ್ರಾಕ್ಟಿಕಲ್ ಆಗಿ ನೋಡ್ಬಿಡ್ಬೇಕು ಏನಾಗುತ್ತೆ.
ಅದು ಓಪನ್ ಮಾಡೋ ತನಕ ಸಮಾಧಾನನೇ ಆಗಲ್ಲ Ramya.
ಅದರಲ್ಲೂ ಕ್ಲೀನಿಂಗ್ ವಿಷಯ ಅಂತ ಬಂದಾಗ ಈ ಥರದ್ದೆಲ್ಲ ಇಷ್ಟ ಅವ್ರಿಗೆ. ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಯೂಶಲಿ ಅವ್ರದ್ದೇ ಇರುತ್ತೆ. ಸೊ ಅವ್ರೇನು ಮಾಡ್ತಾರೆ ಅಂದರೆ ಈ ಥರದ್ದೆಲ್ಲ ಬೇಗ ಯಾರಾದರೂ ಸೇಲ್ ಮಾಡ್ಕೊಂಡು ಬಂದರೂ ಅಷ್ಟೇ.
ನೋಡು,
ನೋಡೋಣ ಯಾವ ರೇಂಜಿಗೆ ಹೋಗುತ್ತೆ ಅಂತ.
ಹೊಸದೇ ಹೋಯ್ತಲ್ಲ Ramya.
ಪಳ ಪಳ ಅಂತ ಐತಲ್ವ ನವೀನ್?
ಹ್ಞೂ, ನೋಡು.
ಸೀರಿಯಸ್ಲಿ ಚೆನ್ನಾಗೋಯ್ತು.
ಪರವಾಗಿಲ್ಲ.
ಚೆನ್ನಾಗೈತೆ.
ಚೆನ್ನಾಗೈತೆ.
ಅಲ್ಲ.
ಕ್ಲೀನ್ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ ಈಗ. ಅದು ಹಾರ್ಡ್ ವಾಟರ್ದು ಇದು ಸ್ವಲ್ಪ ವೈಪ್ ಮಾಡಿ ಇಲ್ಲಿ ಮುಂದೆ ಇದನ್ನು. ಚೆನ್ನಾಗಿ ಹೋಗ್ತೈತೆ ಬಿಡಿ.
ಕಲ್ಕಲೆ ವೈಟ್ ವೈಟ್ ಮಾಡಿ.
ಬಿಡಿ ಸಾಕು, ನೀವು ರೆಸ್ಟ್ ಮಾಡಿ ಹೋಗಿ. ಈಗ ಅದು ಗೊತ್ತಾಯ್ತಲ್ಲ.
ಎಲ್ಲ ಸಮಾಧಾನ ಆಗ್ಬೇಕಲ್ಲ.
ಡೀಪ್ ಕ್ಲೀನ್ ಮಾಡಬೇಕಾದ್ರೆ ನೀಟಾಗಿ ಒಂದು ಇದು. ಆಮೇಲೆ ಏನಂದರೆ 14 ಡೇಸ್ವರೆಗೂ ನೀಟಾಗಿರುತ್ತಂತೆ.
ಹೌದಾ?
ನೋಡಬೇಕು.
ಹಂಗಿದ್ರೆ ಬೆಸ್ಟ್.
ಮನೆ ಕ್ಲೀನಾಗಿ ಇಟ್ಕೋಬೇಕಂತಂದರೆ ಈ ಥರದ ಪ್ರಾಡಕ್ಟ್ಸ್ ಎಲ್ಲ ಇಟ್ಕೊಂಡು ಮೇಂಟೈನ್ ಮಾಡಲೇಬೇಕು. ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ. ಮನೆ ಕಟ್ಬಿಡೋದು ಒಂಥರ ಆದರೆ ಮನೆ ಕಟ್ಟಾದ್ಮೇಲೆ ಮೇಂಟೈನ್ ಮಾಡೋದು ಇನ್ನೊಂದು ಥರ ಯೋಚನೆ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.